ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyan ದ ಭೂಮಿನಿಂದ ಇಡೀ ಭಾರತೀಯರೆಲ್ಲರಿಗೂ ಜಗತ್ತದಲ್ಲಿರ್ತಕ್ಕಂಥ ಸಮಾನತೆಯ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಎಲ್ಲ ಹೃದಯಗಳಿಗೆ ನನ್ನ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಗುರು ಬಸವಂಗೆ ಶರಣೆಂದರೆ ಪ್ರತ್ಯಕ್ಷ ಸುಖ, ಬಸವಂಗೆ ಶರಣೆಂದರೆ ಭವರೋಗಹರ, ಬಸವಂಗೆ ಶರಣೆಂದರೆ ಇಲ್ಲ ಆಪತ್ತು, ಬಸವಂಗೆ ಶರಣೆಂದರೆ ಉಂಟು ಸಂಪತ್ತು, ಬಸವಂಗೆ ಶರಣೆಂದರೆ ಉಂಟು ವಾಕ್ಸಿದ್ಧಿ, ಬಸವಂಗೆ ಶರಣೆಂದರೆ ಬೆಳೆಯುವುದು ಬುದ್ಧಿ, ಬೆಳೆಯುವುದು ಬುದ್ಧಿ. ಅನುಭವ ಮಂಟಪದ ವಚನಗಳು ನಮಗೆ ನಿಜವಾಗಿರ್ತಕ್ಕಂಥ ದೊಡ್ಡ ಸಂಪತ್ತು ಆಗಿದೆ. ಆ ಕಾರಣಕ್ಕಾಗಿ ಒಂದು ಇನ್ನೊಂದು ಅಲ್ಲಮಪ್ರಭುರವರ ವಚನವನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳೋಣ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ಕಾಮಿನಿ ನಿನ್ನವಳಲ್ಲ, ಇವೆಲ್ಲ ಈ ಜಗಕ್ಕೆ ಇಕ್ಕಿದ ವಿಧಿ. ನಿಮ್ಮ ಒಡವೆ ಎಂಬುದು ಜ್ಞಾನದ ರತ್ನ, ಜ್ಞಾನದ ರತ್ನ. ಇದರ ಇದರಲ್ಲಿದೆ ಜ್ಞಾನದ ರತ್ನ. ನಿಮ್ಮ ಒಡವೆ ಎಂಬುದು ಜ್ಞಾನದ ರತ್ನ. ಇಂತಪ್ಪ ಇಂತಪ್ಪ ಈ ದಿವ್ಯ ರತ್ನವ ಕೆಡಗೂಡದೆ ನೀನು ಅಲಂಕರಿಸಿದೆಯಾದರೆ ನಮ್ಮ ಈ ಗುಹೇಶ್ವರ ಲಿಂಗದಲ್ಲಿ, ಹೊರಗಿನ ಬ್ರಹ್ಮಾಂಡ, ನಮ್ಮ ಈ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಬಿಟ್ಟು ಶ್ರೀಮಂತರಿಲ್ಲ ಕಾಣ ಎಲೇ ಮನವೇ. ಹ್ಮ್ ಆದ್ದರಿಂದ ಇನ್ನೊಂದು ಸರ್ವಜ್ಞರವರ ವಚನ, ಸರ್ವಜ್ಞರವರ ವಚನ. ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ, ಹುಸಿ ಮಾತನಾಡಿ ಕೆಡದಿರಿ ಈ ಲಿಂಗಾಯತಕ್ಕೆ, ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ.
ಏನೇನು ಸಾಕ್ಷಿಗಳು ಬೇಕು ಹೇಳಿ ನಿಮಗೆ? ಲಿಂಗ ಆಯತ ಧರ್ಮ, ಲಿಂಗ ಲಿಂಗ ಲಿಂಗ. ಈ ಗ್ರಂಥದಲ್ಲಿ ಎರಡು ಸಾವಿರ ಐದು ನೂರು ವಚನಗಳಿವೆ. ಎರಡು ಸಾವಿರಕ್ಕಿಂತ ಹೆಚ್ಚು ವಚನಗಳಲ್ಲಿ ಲಿಂಗ ಲಿಂಗ ಎಂಬ ಪದ ಬಂದಿರುತ್ತವೆ. ಲಿಂಗ ಅಂದರೆ ಇಡೀ ಬ್ರಹ್ಮಾಂಡ, ಲಿಂಗವೆಂದರೆ ಆತ್ಮ, ಲಿಂಗವೆಂದರೆ ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ. ಈ ಸತ್ಯ ವಿಚಾರಗಳನ್ನು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು Anubhava mantapa ದ ಮೂಲಕ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ, ನಾನು ಪದೇ ಪದೇ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಜನಗಳಿಗೆ ಮೋಸ ಮಾಡಿ ಬದುಕ್ತಕ್ಕಂಥವ್ರು ಬಹಳಷ್ಟು ಹುಟ್ಟಿಕೊಂಡಿದ್ದಾರೆ ಈ ಭೂಮಿಯ ಮೇಲೆ. ಈ ಥರ ಇದು ಇಷ್ಟಲಿಂಗ, ಬ್ರಹ್ಮಾಂಡದ ಲಾಂಛನ. ನಾವೆಲ್ಲರೂ ಕೂಡ ಒಂದೇ ಬ್ರಹ್ಮಾಂಡದಲ್ಲಿದ್ದೀವಿ, ಎಲ್ಲರೂ ತಾಯಿ ಗರ್ಭದಿಂದಲೇ ಬರ್ತೀವಿ, ಎಲ್ಲರೂ ಒಂದೇ ಭೂಮಿ ಮೇಲೆ ಮೇಲಿನ ಅನ್ನವನ್ನು ಬಳಸ್ತಾ ಇದ್ದೀವಿ, ಒಂದೇ ಪಾತಾಳದ ನೀರು ಕುಡಿತಾ ಇದ್ದೀವಿ, ಒಂದೇ ಗಾಳಿ ಸೇವಿಸ್ತಾ ಇದ್ದೀವಿ, ಒಂದೇ ಸೂರ್ಯನ ಬೆಳಕಿನಲ್ಲಿ ನಾವೆಲ್ಲರೂ ತಿರುಗ್ತಾ ಇದ್ದೀವಿ. ಈ ಎಲ್ಲದರಿಂದ ಒಂದು ಬ್ರಹ್ಮಾಂಡ. ಅದಕ್ಕೆ ಬಸವಣ್ಣನವರು ಹೇಳುತ್ತಾರೆ, ಇದಕ್ಕೆ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ಅಂದರೆ ಈ ಬ್ರಹ್ಮಾಂಡ ಬಿಟ್ಟು ಬ್ರಹ್ಮಾಂಡ ಬಿಟ್ಟು ಶರೀರವಿಲ್ಲ, ಶರೀರ ಬಿಟ್ಟು ಬ್ರಹ್ಮಾಂಡವಿಲ್ಲ. ಆ ಕಾರಣಕ್ಕಾಗಿ ನಾನು ಇಷ್ಟೆಲ್ಲ ಮತ್ತೊಂದು ಇವತ್ತು ಮುಂಜಾನೆ ಒಂದು ವಿಡಿಯೋ ಮಾಡಿದ್ದೀನಿ, ಇದು ಎರಡನೇ ವಿಡಿಯೋ ಇದೆ ನೋಡಿ. ಭಾರತ ದೇಶ ಸ್ವತಂತ್ರವಾಗೋದಕ್ಕಿಂತ ಮುಂಚೆ ನಾವೆಲ್ಲರೂ ಗುಲಾಮರಾಗಿದ್ದೀವಿ ಇಲ್ಲ ಹೇಳಿ ನೋಡೋಣ? ಗುಲಾಮರಾಗಿದ್ದೀವ್ಯಾ ಬ್ರಿಟಿಷರು? ಅದಕ್ಕಿಂತ ಮುಂಚೆ ರಾಜರ್ ರಾಜರ ಆಡಳಿತವಿತ್ತು, ಅವಾಗಲೂ ಗುಲಾಮರಾಗಿದ್ದೀವಿ. ಹೀಗೆ ಒಬ್ಬರ ನಂತರ ಒಬ್ಬರು ಈ ದೇಶವನ್ನು ಆಳಿದ್ದಾರೆ. ಯಾಕೆ ಆಳಿದ್ದಾರೆ? ಇಂತಹ ಭಾರತ ದೇಶದಲ್ಲಿ ಸ್ವಾರ್ಥಿಗಳು, ಅಜ್ಞಾನಿಗಳು ಹೆಚ್ಚಾಗಿರುವುದರಿಂದ ಇದರ ದುರುಪಯೋಗ ತೆಗೆದು ತೆಗೆದುಕೊಳ್ತಾ ಇದ್ದಾರೆ. ಆದ್ದರಿಂದ ನಮಗೆ ಎಲ್ಲಕ ದೊಡ್ಡ ಸಂಪತ್ತಂದರೆ ಅಲ್ಲಮ ಪ್ರಭುರವರು ಹೇಳಿದಂತೆ ಭೂಮಿ ಇವತ್ತಿಲ್ಲ ನಾಳೆ ಮತ್ತೊಬ್ಬರ, ಇವತ್ತು ನಮ್ಮದಿದ್ದೆ ನಾಳೆ ಮತ್ತೊಬ್ಬರ ಕೈಲಿ ಹೋಗುತ್ತದೆ. ಹೇಮ ಹೇಮ ಅಂದರೆ ಸಂಪತ್ತು, ದುಡ್ಡು, ಬ್ಯಾಂಕ್ ಬ್ಯಾಲೆನ್ಸ್, ಬಂಗಾರ, ಬೆಳ್ಳಿ ಎಲ್ಲ ಬಂತು. ಅವು ಇವತ್ತು ನಾವು ಇರುವವರೆಗೆ ನಾವು ಕಂಡಿದ್ದು ನಮ್ಮದು ಅಂತ ಹೇಳ್ತೀವಿ. ಸಮಯ ಬಂದಾಗ ಮಾರಾಟ ಮಾಡಬೇಕಾಗುತ್ತದೆ, ಬೇರೆಯವ್ರು ಖರೀದಿ ಮಾಡುತ್ತಾರೆ. ಮತ್ತೆ ನಾವು ತೀರ್ಕೊಂಡು ಲಿಂಗೈಕ್ಯರಾದಾಗ ಮತ್ತೊಬ್ಬರು ತೆಗೆದುಕೊಳ್ತಾರೆ, ಅದನ್ನು ಕೂಡ ನಮ್ಮದಲ್ಲ. ಹೇಮ ಕಾಮಿನಿ ನಿನ್ನವಳಲ್ಲ, ಕಾಮಿನಿ ಮಾಡಿಕೊಂಡ ಹೆಂಡತಿ ಕೂಡ ನಮ್ಮಳಲ್ಲ. ಇವತ್ತಿಲ್ಲ ನಾಳೆ ಯಾರು ಮುಂದೆ ಹೋಗ್ತೀವೋ ಪರವಾಗಿಲ್ಲ, ಯಾವತ್ತು ನಾವು ಮುಂದೆ ಹೋಗ್ತೀವಿ ಆ ನಂತರ ಅಕ್ಕಿ ಹೋಗ್ತಾಳೋ ಅಥವಾ ಅಕ್ಕಿ ಮೊದಲು ಹೋಗ್ತಾಳೋ ನಾವು ಹಿಂದೆ ಹೋಗ್ತೀವೋ. ಆದರೆ ಎಲ್ಲಕ್ಕ ದೊಡ್ಡ ಸಂಪತ್ತೇನೆಂದರೆ, ಹಾಗಂತೂ ಸಂಸಾರ ಬಿಡು ಅಂತ ಹೇಳಿಲ್ಲ ಶರಣರು. ಸಂಸಾರಿಕ ಧರ್ಮ ನಮ್ಮ ಲಿಂಗ ಆಯತ ಧರ್ಮ, ಸಂಸಾರಿಕ ಧರ್ಮ. ಈ ಸನ್ಯಾಸಿಗಳ ಧರ್ಮ ನಮಗೆ ಬೇಕೇ ಆಗಿಲ್ಲ.
ಕೆಲವರು ಸನ್ಯಾಸಿ ಉಳಿದರೆ ಪರವಾಗಿಲ್ಲ, ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಮಠ ಮಾನ್ಯರು. ಅವರೆಲ್ಲರೂ ಕೂಡ ಅಣ್ಣ ಬಸವಣ್ಣನವರನ್ನು ಲಿಂಗಾಯತ ಧರ್ಮಗುರು ಅಂತೇಳಿ ಒಪ್ಪಿಕೊಂಡು ಅಪ್ಪಿಕೊಂಡು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅದು ಹಾಗಂತೇನಿಲ್ಲ. ಆ ಕಾರಣಕ್ಕಾಗಿ ಜನಗಣತಿಯಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಜೀವನದಲ್ಲಿ ಎಷ್ಟೇ ದುಡ್ಡು ಗಳಿಸಿ ಏನೇ ಯಾವುದೇ ಸರ್ಕಾರ ಸೌಲಭ್ಯನ ಆ ಬೇರೆ ಬೇರೆ ಏನಾದರೂ ಹಿಂದೂ ಅಂತ ಬರೆಸೋದಾಗಲಿ, ವೀರಶೈವ ಅಂತ ಹೇಳಿ ಬರೆಸೋದಾಗಲಿ ಏನಾರು ಬ ಬರೆಸಿದರೆ ನಿಮ್ಮ ನಿಮ್ಮ ಗುಂಪಿನಲ್ಲಿ ಒಬ್ಬೊಬ್ಬರು ಸ್ವಾಮಿಗಳು ಹುಟ್ಟಿಕೊಂಡಿದ್ದಾರೆ ಈಗ ಬಸವಣ್ಣನ ನಂತರ. ಹಾಂ, ಅವರು ನಾವು ನಿಮಗೆ ಉದ್ಧಾರ ಮಾಡ್ತೀವಿ ಅಂತ ಹೇಳೋದು ಯಾರು ಯಾರಿಗೂ ಉದ್ಧಾರ ಮಾಡೋಂಗಿಲ್ಲ. ವಚನಗಳನ್ನು ನಿಮ್ಮ ನೀವೇ ಓದಿರಿ, ನಿಮ್ಮ ನೀವೇ ಅರ್ಥ ಮಾಡಿಕೊಳ್ಳಿರಿ. ನಿಮ್ಮ ಮನೆಗಳಲ್ಲಿರ್ತಕ್ಕಂಥ ಏನೇ ಕಾರ್ಯಕ್ರಮ ಸಮಾರೋ ಸಮಾರಂಭಗಳನ್ನೆಲ್ಲ ನೀವು ನೀವೇ ಮಾಡಿಕೊಳ್ಳಿರಿ. ಊರಲ್ಲಿ ಕೆಲವೊಂದು ಸಮಿತಿ ಮಾಡಿಕೊಂಡು ಮಾಡ್ಕೊಳ್ಳಿ. ಮತ್ತು ಅವೆಲ್ಲ ಮಠಗಳೇ ನೀವೇ ಅಲ್ಲ, ಆ ಎಲ್ಲ ಮಠಗಳು ಇವತ್ತೆಲ್ಲ ನಾಳೆಗೆ ನಮ್ಮ ಕೈಯಲ್ಲಿ ಬರ್ತವೆ ಅವು. ಯಾಕೆಂದರೆ ಅವರು ಬಸವಣ್ಣನವ್ರ ತತ್ವ ಪ್ರಚಾರ ಮಾಡ್ತಾ ಇಲ್ಲಲ್ವಾ? ಅವರು ಸುಳ್ಳು ಗೊಳ್ಳು ಪೊಳ್ಳು ಹ ಹೇಳಿ ಆ ಮಹಿಳೆಯರಿಗೆ ಅಜ್ಞಾನದ ಆಚರಣೆಗಳನ್ನು ಮಾಡುತ್ತಾ ಮಾಡುತ್ತಾ ಅವರೆಲ್ಲರಿಗೂ ಮಾನಸಿಕ ರೋಗಗಳನ್ನಾಗಿ ಬಿಟ್ಟಿದ್ದಾರೆ. ನಾ ಎಲ್ಲ ಹಳ್ಳಿಗಳಿಗೆ ಓಡಾಡ್ತೀನಲ್ಲ, ಬರೇ ಮಾತು ತೆಗೆದ ದೇವರು, ಮಾತು ತೆಗೆದ ದೇವರು. ಏನಪ್ಪ ಇಂಥ ಒಂದು ಕಷ್ಟ ಮಾಡಿಟ್ರಿ ಜನ. ಅದಕ್ಕಾಗಿ ಧರ್ಮದ ಕಾಲಂನಲ್ಲಿ ಲಿಂಗ ಆಯತ, ಜಾತಿ ಕಾಲಂ ಇದ್ದರೆ ತಮ್ಮ ತಮ್ಮ ಬೇರೆ ಬೇರೆ ಕಾಯಕ ಯೋಗಿಗಳಿದ್ದರೆ ಇಲ್ಲಿವರೆಗೆ ಏನು ಹೂಗಾರು, ಕುಂಬಾರು, ಕಂಬಾರು ಇವೆಲ್ಲ ಏನಿದ್ದಿರಲ್ಲ, ಹಡಪದ ಜ ಕಾಲಂನಲ್ಲಿ ಬರೆಸಲಿ ಬೇಡಂತಲ್ಲ, ಸೌಕಲ್ಯ ಸರ್ಕಾರಿ ಸೌಲಭ್ಯ ಸಿಕ್ಕರು ಪಡೆದುಕೊಳ್ಳಿ ಬೇಡಂತಲ್ಲ. ಆದರೆ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ಒಂದು ವೇಳೆ ವಿಚಾರ ನೀವು ದೂರ ಮಾಡಿದ್ದೇ ಆದರೆ ನೀವೆಲ್ಲರೂ ಮನುವಾದಿಗಳ ಗುಲಾಮರಾಗಿ ಹೋಗುತ್ತೀರಿ. ಇದು ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಯಾರು ಕೂಡ ಯಾರ ಗುಲಾಮರಾಗಿದ್ದಿಲ್ಲ. ನಮ್ಮ ಬಸವಣ್ಣವರು ಒಂದು ವಚನದಲ್ಲಿ ಹೇಳುತ್ತಾರೆ, ನಮ್ಮ ಕೂಡಲ ಸಂಗನ ಶರಣರು ಸ್ವತಂತ್ರ ವೀರರು, ಧೀರರು, ಸೂರರು. ಅಂದರೆ ಯಾರಿಗ್ಯಾರು ಯುದ್ಧ ಮಾಡೋಕ್ಕಲ್ಲ, ಅವರು ಸ್ವತಂತ್ರ ವಿಚಾರವಂತರಾಗಿ ಬದುಕಿ ತೋರಿಸಿದ್ರಲ್ಲ. ಆದ್ದರಿಂದ ಆತ್ಮ ಅವಲೋಕನ ಮಾಡಿಕೊಳ್ಳಿರಿ. ಇಪ್ಪತ್ತೆರಡನೇ ತಾರೀಕಿನಿಂದ ಈಗ ಸೆಪ್ಟೆಂಬರ್ ಜನಗಣತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಲಿಂಗ ಆಯತ, ನಾವು ಸಂಖ್ಯೆ ಎಷ್ಟೇ ಆಗಲಿ ಲಿಂಗ ಆಯತ ನೋಡಿ. ಬಡವರು ಶ್ರೀಮಂತರು ಅದು ತಮ್ಮ ತಮ್ಮ ಮನೆಗಳ ಶ್ರೀಮಂತಿ ಜಾತಿಗಳೆಲ್ಲ ಸರ್ಕಾರಿ ಗೊತ್ತಿಲ್ಲ, ನಾಳೆ ತೆಗಿಬೇಕಾಗುತ್ತದೆ. ಜಾತಿಗಳ ಆಧಾರದ ಮೇಲೆ ದೇಶ ಒಳ್ಳೆಯದಾಗೋದಿಲ್ಲ. ಅವರವರ ಮನೆಗಳನ್ನು ಸೆನ್ಸಸ್ ಮಾಡಿ ಹೋಗಬೇಕು. ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ, ಅವ್ರ ಮನೆಯಲ್ಲಿ ಎಷ್ಟು ಸರ್ಕಾರಿ ನೌಕರದಾರಿದ್ದಾರೆ, ಅವ್ರಿಗೆ ಏನೇನಿದೆ, ಹೊಲ ಎಷ್ಟಿದೆ, ಪ್ರಾಪರ್ಟಿ ಎಷ್ಟಿದೆ, ಆ ಆಧಾರದ ಮೇಲೆ ಅವರವರಿಗೂ ಸವಲತ್ತು ಮಾಡಿಕೊಡಬೇಕಾಗುತ್ತದೆ ಇವತ್ತಿಲ್ಲ ನಾಳೆ. ಆ ಕಾರಣಕ್ಕಾಗಿ ಯಾರ ಹತ್ತಿರ ಒಳ್ಳೆಯ ಜ್ಞಾನ ಇದೆ, ಡಿಗ್ರಿ ಇದೆ, ಅವ್ರ ಹತ್ತಿರ ಏನೂ ಹಿಂದೆ ಹೊಲ ಇಲ್ಲ, ಅವ್ರು ಏನೇ ಸೌಲಭ್ಯ ಇಲ್ಲ ಅಂಥವರು ಸರ್ಕಾರದ ರೆಕಾರ್ಡ್ ಮಾಡಿಕೊಳ್ಳಬೇಕಾಗುತ್ತದೆ. ಅದು ಇವತ್ತಿಲ್ಲ ನಾಳೆ ಒಂದಿನ ಬರುತ್ತದೆ. ಈ ಜಾತಿ ಆಧಾರಿತ ಮೇಲೆ ಯಾರಿಗೂ ಒಳ್ಳೆಯದಾಗುವುದಿಲ್ಲ ಅಂತ ಹೇಳಿ ಹೇಳುತ್ತಾ, ಈಗ ನಾನು ಒಂದೇ ಹೇಳೋದು, ಸರ್ವಜ್ಞರವ್ರು ಹೇಳಿಲ್ವಾ, ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಜಗದೊಳಗೆ, ಬಸವಣ್ಣನವರೇ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ್ರು ಅಂತೇಳಿ ಸರ್ವಜ್ಞರವರ ವಚನಗಳು ನೂರಾರಿವೆ. ಸೊನ್ನಲಾಪುರ ಸಿದ್ದರಾಮೇಶ್ವರ ಹೇಳಿದ್ದಾರೆ, ಮಡಿವಾಳ ಮಾಚಯ್ಯ ಹೇಳಿದ್ದಾರೆ, ಅಂಬಿಗರ ಚೌಡ ಹೇಳಿದ್ದಾರೆ, ಅಕ್ಕ ಮಹಾದೇವಿ ಹೇಳಿದ್ದಾರೆ, ಎಲ್ಲ ಕುಂಬಾರಗುಂಡಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ನೂಲಿ ಚಂದ ಎಲ್ಲರೂ ಬಸವಣ್ಣನವರನ್ನ ಗುರು ಎಂದು ಒಪ್ಪಿಕೊಂಡಿದ್ದಾರೆ. ಆ ಮತ್ತು ಬಸವಣ್ಣನವರು ಏನು ಹೇಳಿದ್ದಾರೆ, ನಾನು ಏನು ದೊಡ್ಡವಿಲ್ಲಪ್ಪ, ನೀವೇ ದೊಡ್ಡವರು. ಸೃಷ್ಟಿಕರ್ತನನ್ನು ನಿಮ್ಮ ದೇಹದೊಳಗೆ ನಂಬಿ ಏಕಲಿಂಗ ನಿಷ್ಠೆಯಿಂದ ಬದುಕ್ತಾ ಇದ್ದೀರಲ್ಲ ಸತ್ಯವಂತನಾಗಿ, ಆದ್ದರಿಂದ ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಹೇಳುವುದರ ಮೂಲಕ ಬಸವಣ್ಣನವರು ಇವತ್ತು ಜಗತ್ತಿಗೆ ದೊಡ್ಡವರಾಗಿದ್ದಾರೆ. ಅವರ ಹೆಸರಿನ ಮೇಲೆ ನಾವು ಆ ಸೌಲಭ್ಯ ಈ ಸೌಲಭ್ಯ ಅವೆಲ್ಲ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಲಿಂಗ ಆಯತ, ಬರೀ ಲಿಂಗ ಆಯತ. ನಾನಂತೂ ಧರ್ಮದ ಕಾಲಂನಲ್ಲಿ ಕೂಡ ಲಿಂಗಾಯತ ಬರೆಸ್ತೇ ಬರೆಸುತ್ತೇನೆ, ಜಾತಿ ಕಾಲಂನಲ್ಲಿ ಕೂಡ ಲಿಂಗಾಯತ ಎಂದು ಬರೆಸುತ್ತೇನೆ. ನಮಗೆ ಬಸವಣ್ಣನವರ ಸಂಪತ್ತೇ ನಮಗೆಲ್ಲಕ್ಕ ದೊಡ್ಡ ಸಂಪತ್ತು. ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಸ್ಥಾನ, ಕಾಯಕವೇ ಕೈಲಾಸ. ಇಂಥ ಸತ್ಯ ಯಾರು ಕೊಟ್ಟಿದ್ದಾರಪ್ಪ ಈ ಜಗತ್ತಲ್ಲಿ? ಆ Basava Kalyanದಲ್ಲಿ ಏನೆಲ್ಲ ಮಾಡ್ಲಕ್ಕೆ ಬರ್ತಾ ಇದ್ರಲ್ಲ, ಇದು ಭಾಳ ದಿವಸ ನಡೆಯಂಗಿಲ್ಲ. ಇವಾಗಲೇ ಬದಲಾವಣೆ ಆಗಿರಿ. ಎಲ್ಲ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು, ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು Anubhava mantapದಲ್ಲಿ ವಚನಗಳನ್ನು ಬರೆದಿದ್ದಾರೆ. ಅವರೆಲ್ಲರೂ ಬಸವಣ್ಣನವರನ್ನು ಧರ್ಮಗುರು ಅಂತ ಒಪ್ಪಿಕೊಂಡಿದ್ದಾರೆ, ಏಕದೇವ ಉಪಾಸನೆ ಮಾಡಿದ್ದಾರೆ. ಆದ್ದರಿಂದ ನಾವು ವೀರಶೈವನೂ ಅಲ್ಲ, ನಾನು ಹಿಂದೂನೂ ಅಲ್ಲ. ಅವೆರಡೂ ಹೆಸರುಗಳು ನಾವು ಕನಸಿನಾಗಲೂ ಕೂಡ ನೆನೆಸೋದಿಲ್ಲ ಅಂಥೇಳಿ ಈ ಆತ್ಮಸಾಕ್ಷಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಶೋಷಣೆ ಇದೆ ಅದರಲ್ಲಿ. ಹೆಜ್ಜೆ ಹೆಜ್ಜೆಗೆ ದೇವರು, ಹೆಜ್ಜೆ ಹೆಜ್ಜೆಗೆ ಪಂಚಾಂಗ, ಜ್ಯೋತಿಷ್ಯ, ಏನೆಲ್ಲ ಸುಳ್ಳು ಗೊಳ್ಳು ಪಳ್ಳು ಹೊಳ್ಳು ತಲೆಯಲ್ಲಿ ಹಾಕಿ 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 ನಮ್ಮ ಮನಸ್ಸನ್ನು ಕೆಡಿಸ್ತಕ್ಕಂಥ ಮಹಾಪಾಪಿಗಳೇ, ಈಗಲಾದರೂ ಬಿಟ್ಕೊಡಿ. ನೂತನ Anubhava mantapa ಕಟ್ಟಲ್ಪಡ್ತಾ ಇದೆ Basava Kalyanದಲ್ಲಿ. ಜಗತ್ತದ ಮಾನವರೆಲ್ಲರೂ ಅಲ್ಲಿಗೆ ಬರ್ತಾರೆ. ನಿಮ್ಮ ಡೂಪ್ಲಿಕೇಟ್ ವಚನಗಳು, ವಚನ ದರ್ಶನ, ನಿಮ್ಮ ಕಾವಡಿ ಯಾತ್ರ, ನಿಮ್ಮ ಇವು ನಡ್ಕೊಂಡು ಹೋಗೋದು, ನಿಮ್ಮ ಅದು ಮಾಡೋದು ಇದು ಮಾಡೋದು ಶೋಷಣೆ ಮಾಡಬೇಡ್ರಪ್ಪ.
ಯಾಕೆ ಮೋಸ ಮಾಡ್ತಾ ಇದ್ದೀರಿ? ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ. ಹಾ, ಪರಮ ಪತಿವ್ರತೆಗೆ ಗಂಡನೊಬ್ಬ ಅಂತ ಹೇಳಿ ಬಸವಣ್ಣವ್ರು ಹೇಳಿದವ ಆ ವಚನದಲ್ಲಿ. ಹಾ, ಮತ್ತೆ ನಾವು ದೊಡ್ಡ ಜ್ಞಾನಿಗಳಿದ್ದೀವಿ, ಮಹಾಜ್ಞಾನಿಗಳಿದ್ದೀವಿ ಅಂಥೇಳಿ ಆ ಕಡೆಯಿಂದ ಈ ಕಡೆ ಆ ತೀರ್ಥಕ್ಷೇತ್ರಕ್ಕೆ ಹೋಗ್ರಿ, ಅಲ್ಲಿ ದೇವರಿದ್ದಾನೆ, ಇಲ್ಲಿ ದೇವರಿದ್ದಾನೆ, ಈ ಪೂಜೆ ಮಾಡಿ ಅದು ಸಿಗುತ್ತದೆ. ಯಾಕಪ್ಪ ಶೋಷಣೆ ಮಾಡ್ತಾ ಇದ್ರಿ? ಹಾಂ, ಕೈ ಜೋಡಿಸಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ನಾನು ಕೂಡ ಇಪ್ಪತ್ತಾರು ವರ್ಷ ಹಿಂದೆ ನನಗೇನು ಗೊತ್ತಿದ್ದಿಲ್ಲ. ನಾನು ಬರೀ ವಚನಗಳನ್ನು ಓದ್ತಾ ಓದ್ತಾ ಹೋದಾಗ ಆಡುವ ಭಾಷೆ ಕನ್ನಡದಲ್ಲಿರುವುದರಿಂದ ಆ ನಂತರ ಹದಿನೈದೇ ದಿವಸದಲ್ಲಿ ನಾನು ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಆ ನಮ್ಮ ಜಗಲಿ ಮೇಲಿಂದ ಏನು ಇದ್ವಲ್ಲ ಬಾಜಾರ್ದಂತ ತಂದೆವು ಜಾತ್ರೆಯಲ್ಲಿ, ಅವೆಲ್ಲ ಕೊಬ್ಬರಿ ಮಿಠಾದನೆ ಕೊಟ್ಬಿಟ್ಟಿದ್ದು ನಾವು ಅವತ್ತೇ ಇಪ್ಪತ್ತಾರು ವರ್ಷ ಹಿಂದೆ. ಆ ನಂತರ ರಾಜಸ್ವರದಲ್ಲಿ ಎಷ್ಟೋ ನಾಲ್ಕು ಐದು ವರ್ಷ ಮನೆ ಮನೆಗಳಲ್ಲಿ ಬಸವ ಜ್ಯೋತಿ ಕಾರ್ಯಕ್ರಮ ಮಾಡಿದ್ದೀವಿ. Basava Kalyanದಲ್ಲಿ ಕೂಡ ನಾಲ್ಕೈದು ನೂರು ಮನೆಗಳಲ್ಲಿ ಬಸವ ಜ್ಯೋತಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ಥರ ಯಾಕೆ ಮಾಡಿದ್ದೀವಿ ಅಂದರೆ ನಮ್ಮ ದುಶ್ಚಟ, ದುರ್ಗುಣ, ದುರ್ನಡತೆ, ದುರ್ವಿಚಾರ, ದುರ್ನ ದುರಾಚಾರ ಎಲ್ಲ ಹೋಗಬೇಕು. ಮನುಷ್ಯರಲ್ಲಿ ದೇವರನ್ನು ಕಾಣಬೇಕು. ಯಾರಿಗೂ ಮೋಸ ಮಾಡಲಾರ್ದೇ ನಮ್ಮ ನಮ್ಮ ಕಾಯಕಗಳನ್ನು ನಿಷ್ಠೆಯಿಂದ ಮಾಡಿಕೊಂಡು ದುಡ್ಡನ್ನು ಉಳಿಸಿಕೊಂಡು ನಮ್ಮ ಮನೆಗಳಲ್ಲಿರ್ತಕ್ಕಂಥ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕಾಗಿ ಈ ಥರ ಮಾಡಲಿಕ್ಕೆ ನಮ್ಮ ಅನೇಕ ಒಂದು ಸತ್ಯದ ಅನುಭವ ಮಂಟಪದ ಶರಣರು ಈ ಥರ ನಮಗೆ ಹೇಳಿದ್ದಾರೆ ಎಂದು ಹೇಳುತ್ತಾ ಇವತ್ತು ನಾನು ಮತ್ತೊಂದು ವಿಡಿಯೋ ಯಾಕೆ ಮಾಡಿದ್ದೇನೆಂದರೆ, ಎಷ್ಟು ಹೇಳಿದರೂ ಕೂಡ ಕಡಿಮೆ ಇದೆ. ಅಷ್ಟೊಂದು ಅಜ್ಞಾನದ ಕಸವನ್ನು ತುಂಬಿಟ್ಟಿದ್ದಾರೆ ಈ ಮನುವಾದಿಗಳು, ಈ ವಿದೇಶಿಗರು, ಈ ದೇಶದ್ರೋಹಿಗಳು. ಹಾಂ, ಬರೀ ಏನೆಲ್ಲ ಹೆಸರ ಮೇಲೆ ಬರೀ ಜಗಳ ಹಚ್ಚೋದು, ಬರೀ ಜಗಳ ಹಚ್ಚೋದು ಒಬ್ಬರನ್ನೊಬ್ಬರು, ಹಿಂದೂ, ಮುಸ್ಲಿಂ, ಕ್ರೈಸ್ತ್, ಧರ್ಮ, ಧರ್ಮಾಂತರ. ನಾನು ಈಗ ಧರ್ಮಾಂತರ ಮಾಡ್ತೇನೆ, ಏನು ಏನು ಮಾಡ್ತಾರಪ್ಪ ನೀವು ಹೇಳಿ, ಏನು ನಂದೇನು ತಪ್ಪಿದೆ ಹೇಳಿ. ನಾನು ಲಿಂಗಾಯತ ಧರ್ಮ ಸ್ವೀಕಾರ ಮಾಡಿದ್ದೇನೆ. ಹಾಂ, ನನಗೆ ಬೇಕಾಗಿಲ್ಲ ಈ ವೀರಶೈವನೂ ಬೇಕಾಗಿಲ್ಲ, ಹಿಂದೂನೂ ಬೇಕಾಗಿಲ್ಲ. ನಾನು ಬಸವಣ್ಣನವರನ್ನು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮ ಸೇರಿಕೊಂಡಿದ್ದೇನೆ ಸೇರಿಕೊಂಡಿದ್ದೇನೆ. ನಮ್ಮ ಎಲ್ಲ ಕುಟುಂಬದವರು ಕೂಡ ಇದೇ ಮಾಡ್ತಾ ಇದ್ದೀವಿ. ಇನ್ನು ಆವಾಗ ಹನ್ನೆರಡನೇ ಶತಮಾನದಲ್ಲಿ ಮಾದಾರ ಚೆನ್ನಯ್ಯ, ಡೋಹಾರ್ ಕಕ್ಕ ಅವರೆಲ್ಲ ಬೇರೆ ಇದ್ರಲ್ಲ, ಹಾಂ, ನೂಲಿ ಚಂದ, ಅಂಬಿಗರ ಚೌಡ, ಮಡಿವಾಳ ಅವರೆಲ್ಲರೂ ಬಸವಣ್ಣ ಧರ್ಮ ಸೇರ್ಕೊಂಡಿಲ್ವಾ? ನಿಮಗೆ ಭಯ ಹುಟ್ಟುತ್ತಾ ಇದೆ, ಇವರೆಲ್ಲರೂ ಒಂದೇ ಆಗಿ ಬಸವಣ್ಣನವ್ರ ವಿಚಾರಗಳಿಗೆ ಮೊರೆ ಹೋದ್ರಂದ್ರೆ ನಮಗೇನು ಕಿಮ್ಮತ್ತು ಸಿಗಲ್ಲಪ್ಪ ಅಂಬೋದು ಭಯ ಹುಟ್ಟುತ್ತಿದೆ. ಇದು ಹೇಳ್ರಿ, ಇದು ಮೊದಲು ಹೇಳ್ರಿ ನೀವು. ನಾನು ಕೂಡ ಒಂದು ಪ್ರೀತಿಲಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬ ವ್ಯಕ್ತಿ ಬದಲಾವಣೆ ಆಗಲೇಬೇಕಾಗುತ್ತದೆ. ಯಾಕೆಂದರೆ ಆತ್ಮವಂಚನೆ ಮಾಡಿಕೊಂಡು ಬದುಕಿದರೆ B P, sugar, heart attack ರೋಗಗಳು ಬರ್ತವೆ. ಎಚ್ಚರ, ಎಚ್ಚರ, ಎಚ್ಚರ ಎಂದು ಹೇಳುತ್ತಾ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಈ ಮೂಲಕ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಬಸವ ನಾಡು Anubhava mantapa Basava Kalyanದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.